2024-25ನೇ ಸಾಲಿನ ಕಬ್ಬು ಅರೆಯುವ ಕಾರ್ಯಕ್ರಮ ಮಂಡ್ಯ ನಗರದ ಮೈಶುಗರ್ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ನಡೆಯಿತು. ಈ ಸಾಲಿನ ಕಬ್ಬು ಅರೆಯುವ ಕಾರ್ಯಕ್ಕೆ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ, ಸಕ್ಕರೆ ಸಚಿವ ಶಿವಾನಂದ ಪಾಟೀಲ ವಿಶೇಷ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು.
ಏ ಮಹೇಶ್,
ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ ಎನ್ ಚಲುವರಾಯಸ್ವಾಮಿ, ಕಾವೇರಿ ಜಲಾನಯನ ಪ್ರದೇಶ ಮಳೆಯಿಂದ ಸಮೃದ್ಧಿಯಾಗಿದೆ. ಕಳೆದ ಬಾರಿ ಬರದಿಂದ ತತ್ತರಿಸಿದ ರೈತರು ಈ ಬಾರಿ ಆಶಾಭಾವನೆಯನ್ನ ಹೊಂದಿದ್ದಾರೆ. ಕಬ್ಬಿನ ಬೆಲೆ ಹೆಚ್ಚಳಕ್ಕೆ ರೈತರು ಬೇಡಿಕೆ ಇಟ್ಟಿದ್ದು, ಇದನ್ನು ಕೇಂದ್ರ ಸರ್ಕಾರದ ಜೊತೆ ಮಾತನಾಡಿ ಬೆಲೆ ಹೆಚ್ಚಳದ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತೆ. ಈ ಅವಧಿಯಲ್ಲಿ ಕಬ್ಬಿನ ಸರಬರಾಜು ಇದ್ದು, ಖಾಸಗಿಯಾಗಿ ಕಬ್ಬು ಕೊಳ್ಳುವ ಕೆಲಸ ಮಾಡಲಾಗ್ತಾ ಇದೆ. 2 ಲಕ್ಷ ಟನ್ ಕಬ್ಬು ನುರಿಸುವಂತಹ ಗುರಿಯನ್ನ ಹೊಂದಿರುವುದಾಗಿ ತಿಳಿಸಿದರು.
ನಾವು ಸರ್ಕಾರ ಬಂದ ತಕ್ಷಣ ನಾನು ಇದೇ DC office ಮುಂದೆ ನಮ್ಮ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರ ನಾಯಕತ್ವದಲ್ಲಿ ಎಲ್ಲ ಮಾಡಿದರು. ಅವಾಗ ಬಂದು ಹೇಳಿದ್ದೆ ನಾನು, ಮಾರಬೇಡಿ, ಇಲ್ಲ ಸ್ಟಾರ್ಟ್ ಮಾಡಿ, ಇಲ್ಲ ಬಿಟ್ಬಿಡಿ, ನಮ್ಮ ಸರ್ಕಾರ ಬಂದು 15 ದಿವಸದೊಳಗೆ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದೆ. ನಿಮಗೂ ಜ್ಞಾಪಕ ಇದೆ ಅಂತ ಅನ್ಕೋತೀನಿ. ಸೊ ಅವರು ಮಾರಲಿಲ್ಲ, ಸ್ಟಾರ್ಟ್ ಮಾಡೋಕ್ಕೆ ಹೇಳಿದ್ರು, ಬಟ್ ಸರಿಯಾದ ರೀತಿ ಆಗಲಿಲ್ಲ. ನಾವು ಬಂದ ಕೂಡಲೇ ಇಡೀ ರಾಜ್ಯದಲ್ಲಿ ಪ್ರಪ್ರಥಮ 31 ಜಿಲ್ಲೆಯಲ್ಲಿ ನಮ್ಮ ಸರ್ಕಾರ ರೈತರ ಪರವಾಗಿ ಕೊಟ್ಟಂಥ ತೀರ್ಮಾನ ಮೊದಲನೇದು 50 ಕೋಟಿ. ಇವತ್ತು ಎರಡನೇ ಬಾರಿ ಇರೋ ಒಂದು ವ್ಯವಸ್ಥೆಯಲ್ಲಿ ಯಾವುದೇ ತೊಂದರೆ ಇಲ್ಲದೆ ಕಬ್ಬಿಗೆ ಪೇಮೆಂಟ್ ಮಾಡಿ ಮತ್ತೆ ಎರಡನೇ ವರ್ಷ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಶಿವಾನಂದ ಪಾಟೀಲು, ನಾನು ಬಂದು ಅಧ್ಯಕ್ಷರು ಮತ್ತೆಲ್ಲ ಶಾಸಕರು. ಸೊ ನಮ್ಮ ಡ್ಯೂಟಿ, ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ನಾವು ಈ ಜಿಲ್ಲೆ ಮತ್ತು ಈ ರಾಜ್ಯದ ಜನರ ಪರವಾಗಿ ನಿಲ್ಲಬೇಕು ಅಷ್ಟು ಹೇಳಿದ್ದಾರೆ. ಬೆಳಗ್ಗೆ ರೈತ ಸಂಘದ ಮುಖಂಡರು ಸಹ ಮುಖ್ಯಮಂತ್ರಿಗೆ ಮೆಮೊರಂಡಮ್ ಕೊಟ್ಟಿದ್ದಾರೆ. ದರ ನಿಗದಿ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಕೈಯಲ್ಲಿದೆ. ನಾವು ಸಹ ಅದ್ರ ಜೊತೆ ಮಾತಾಡಿ ಏನಾರು ಒಂದು ದಾರಿ ಬಿಟ್ಟು ರೈತರಿಗೆ ಅನುಕೂಲ ಆಗುವಂಥದ್ದು ನಾವು ಸ್ಪಂದಿಸ್ತೀವಿ.
ಇನ್ನು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಮಾತನಾಡಿ, ಇಂದಿನಿಂದ ಕಬ್ಬು ನುರಿಯುವಂತಹ ಕಾರ್ಯಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಕಾರ್ಖಾನೆಗೆ ನಷ್ಟವಾಗದಂತೆ ಲಾಭದಲ್ಲಿ ನಡೆಯಲಿದೆ. ಕಾರ್ಖಾನೆ ವ್ಯಾಪ್ತಿಗೆ ಬರುವ ಕಬ್ಬನ್ನ ಬೆಳೆಗಾರರಿಂದ ಖರೀದಿ ಮಾಡಿ ನುರಿಸುವ ಕೆಲಸ ಮಾಡಲಾಗ್ತಾ ಇದೆ ಎಂದರು.
ಕಬ್ಬು ಅರಿಯೋ ಪೂಜೆ ಇದು ಮೊದಲೇ ಮಾಡಬೇಕಾಗ್ತದೆ. ಪ್ರತಿ ಎಲ್ಲ ಕಾರ್ಖಾನೆಗಳು ಮಾಡ್ತವೆ, ಅದೇ ಥರ ಇಲ್ಲಿ ಮಾಡ್ತಾಯಿದ್ದೀವಿ. ಹೋದ ವರ್ಷ ಕೂಡ ಬಾಯ್ಲರ್ ಪೂಜೆ ಮಾಡೇ ಮಾಡ್ತೀವಲ್ವ, ಅದನ್ನು ಯಾವ ಪ್ರಕಾರ ಇದನ್ನು ಮಾಡ್ತಾಯಿದ್ದೀವಿ. ಈಗ ಅಷ್ಟು ಎಷ್ಟು ಕಬ್ಬು ಬೇಕು ಅಷ್ಟು ಕಬ್ಬು ಸಿಗತ್ತೆ, ಅದರಲ್ಲೇನು ಸಮಸ್ಯೆ ಇಲ್ಲ. ಯಾಕಂದರೆ ನಿಮಗೆಲ್ಲ ಇದಕ್ಕಿಂತ ಮೊದಲು ಇತಿಹಾಸ ಹೇಳಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೃತಜ್ಞತೆ ಹೇಳಬೇಕು. ಲಾಸ್ಟ್ ಟೈಮ್ 50 ಕೋಟಿಯನ್ನು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಎಲ್ಲ ಶಾಸಕರು ಒತ್ತಾಯದ ಮೇರೆಗೆ ಅವ್ರು ಕೊಟ್ಟರು. ಅದರಿಂದ ಈ ಕಾರ್ಖಾನೆ ಇವತ್ತು ಜೀವ ಹಿಡ್ದಿದೆ. ಮತ್ತು ಇತಿಹಾಸದಲ್ಲಿ ಏನು 2007ರ ನಂತರ ಮೊಟ್ಟ ಮೊದಲೇ ಬಾರಿಗೆ 2,40,000 ಕ್ರಷಿಂಗ್ ಲಾಸ್ಟ್ ಟೈಮ್ ನಾವು ಮಾಡಿದ್ದೀವಿ. ಮಾಡಿ ಎಷ್ಟು ಕಬ್ಬು ಅರಿಬೇಕು ಅಷ್ಟು ಕಬ್ಬು ಅರ್ದಿದ್ದೀವಿ. ಜೊತೆಗೆ ಎಲ್ಲ ರೈತರು ಬಾಕಿಯನ್ನು ತೀರಿಸಿದ್ದಾರೆ ಮತ್ತು ರಿಕವರಿ ಕೂಡ ಹೆಚ್ಚು ಕಡಿಮೆ 7ರವರೆಗೆ ರಿಕವರಿ ಮಾಡ್ತಕ್ಕಂಥ ಒಂದು ಪ್ರಯತ್ನ ಲಾಸ್ಟ್ ಟೈಮ್ ಮಾಡಿದ್ದಾರೆ. ಅದರಿಂದ ಕಾರ್ಖಾನೆ ಇವತ್ತು ನಷ್ಟ ತುಂಬಿಕೊಂಡು ಲಾಭದ ಕಡೆ ಹೋಗ್ತಕ್ಕಂಥ ಒಂದು ಅವಕಾಶ ಇದಕ್ಕಿದೆ. ಆ ಕೆಲಸ ಆಗ್ತಾಯಿದೆ.
ರೈತ ಮುಖಂಡರಾದ ಸುನಂದಾ ಜೈರಾಮ್ ಮಾತನಾಡಿ, ಸಕ್ಕರೆ ಕಾರ್ಖಾನೆಯಲ್ಲಿ ಕಬ್ಬು ನುರಿಸುವ ಕೆಲಸವಾಗ್ತಾ ಇರೋದು ಒಳ್ಳೆಯ ಸಂಗತಿಯಾಗಿದೆ. ಕಬ್ಬು ದರ ಏರಿಕೆಗೆ ಮನವಿ ಮಾಡಿದ್ದು, ಇದಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಸ್ಪಂದನೆ ನೀಡುವ ನಿರೀಕ್ಷೆ ಇದೆ ಎಂದರು.
ಕಬ್ಬು 2 ಲಕ್ಷ ಟನ್ ಕಬ್ಬನ್ನು ಒಪ್ಪಿಗೆ ಮಾಡಿದ್ದೀವಿ ಅಂತೇಳಿ CCDO ಈಗಾಗಲೇ ಹೇಳಿದ್ದಾರೆ. ಕಾರ್ಮಿಕರು ಕಬ್ಬನ್ನು ಕಟಾವು ಮಾಡಲಿಕ್ಕಾಗಿ ಈಗಾಗಲೇ ಮಂಡ್ಯ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ, ಕೆಲವರೆಲ್ಲ ಬಂದಿದ್ದಾರೆ. ಹಾಗಾಗಿ ಕಬ್ಬು ಮತ್ತು ಕಟಿಂಗ್ ಮಾಡುವಂಥ ವ್ಯಕ್ತಿಗಳೇ ಇಲ್ಲಿ ಭಾಳ ಮುಖ್ಯ ಆಗ್ತಾರೆ. ಇರುವಷ್ಟು ಕಬ್ಬು ಈಗ ನಮ್ಮ ಕಾರ್ಖಾನೆಗೆ ಒಂದು ಮಿಲ್ಲು ಪ್ರತಿನಿತ್ಯ 5,000 ಟನ್ ಕಬ್ಬನ್ನು ನುರಿಸಲಿಕ್ಕೆ ತಯಾರಿದೆ. 5,000 ಟನ್ ಕಬ್ಬನ್ನು ಈಗ ನಮ್ಮ ರೈತರು ಕೂಡ ಸರಬರಾಜು ಮಾಡಬೇಕಾಗತ್ತೆ. ಕನಿಷ್ಠ ಪಕ್ಷ 3,03,000 ಟನ್ ಒಂದು ದಿನಕ್ಕೆ. ಈಗಾದಾಗ ನಾವು ಈಗಾಗಲೇ ಕೋಜನ್ ಸ್ಟಾರ್ಟ್ ಆಗಿರೋದ್ರಿಂದ ಮತ್ತು ಕಬ್ಬು ನುರಿಸಲಿಕ್ಕೆ ಶುರು ಮಾಡಿದರೆ ತೊಂದರೆ ಏನಿಲ್ಲ. ಕಾರ್ಖಾನೆ ನಡೀಲಿಕ್ಕೆ ಯಾವತ್ತೂ ಕಾರ್ಖಾನೆ ಸಿದ್ಧವಾಗಿದೆ. ಇದನ್ನು ನಾವು ಪದೇ ಪದೇ ಹೇಳ್ತಾ ಇದ್ದೀವಿ. ಒಂದು ಮಿಲ್ ಏನು ರೆಡಿ ಇದೆ, ಅದ್ರ ಜೊತೆಗೆ ಮತ್ತೊಂದು ಮಿಲ್ಲನ್ನು ಮತ್ತೆ ಹೊಸ್ದಾಗಿ ಮಾಡೋದಾದರೆ ಮಂಡ್ಯ ಮೈ ಶುಗರ್ ಗತ ವೈಭವಕ್ಕೆ ಮರಳೋದ್ರಲ್ಲಿ ಯಾವ ಸಂಶಯವೂ ಇಲ್ಲ.
ಈ ಸಂದರ್ಭದಲ್ಲಿ ಶಾಸಕರಾದ ಪಿ ರವಿಕುಮಾರ್ ಗೌಡ, ಕೆಎಂ ಉದಯ್, ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಸೇರಿದಂತೆ ಅನೇಕ ಗಣ್ಯರು, ಅಧಿಕಾರಿಗಳು ಹಾಜರಿದ್ದರು.